ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಚಾಮರಾಜನಗರ ಜಿಲ್ಲೆಯ ಹಿರಿಯ ರಾಜಕಾರಣಿ ಹಾಗೂ ಮಾಜಿ ಶಾಸಕ, ಕೊಳ್ಳೇಗಾಲ ಮಾಜಿ ಶಾಸಕರಾದ ಎಸ್ ಜಯಣ್ಣನವರ ಪ್ರಥಮ ವರ್ಷದ ಪುಣ್ಯಸ್ಮರಣಾ ಕಾರ್ಯಕ್ರಮ ಯಳಂದೂರಿನ ಅಂಬೇಡ್ಕರ್ ಭವನದಲ್ಲಿ ನೆರವೇರಿತು. ಆ, ಬಂತೇಜಿಯವರು ಶ್ರೀಯುತ ಬೋಧಿರತ್ನ ಆ, ಬಂತೇಜಿಯವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದರು. ಮಾಜಿ ಶಾಸಕ ಜಿ ಎನ್ ನಂಜುಂಡಸ್ವಾಮಿ ಅವರು ಪುಷ್ಪನಮನ ಸಲ್ಲಿಸಿದರು ಮತ್ತು ಕಾಡಾಧ್ಯಕ್ಷರಾದ ಮರುಸ್ವಾಮಿ, ಚಾಮುಂಡೇಶ್ವರದ ನಂಜುಂಡಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವಕುಮಾರ್, ಯೋಗೇಶ್, ಕಮಲ್ ನಾಗರಾಜ್, ಸಿದ್ದರಾಜ್ ಸೇರಿದಂತೆ ಅನೇಕ ಮುಖಂಡರುಗಳು ಭಾಗವಹಿಸಿದ್ದರು ಮತ್ತು ಡಾಕ್ಟರ್ ಮಹಾದೇವಯ್ಯ ಸ್ವಾಗತವನ್ನು ಮತ್ತು ಪ್ರಾಸ್ತಾವಿಕ ಮಾತುಗಳನ್ನು ಆಡಿದರು. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ವಿವಿಧ ಭಾಗಗಳಿಂದ ಬಂದಂಥ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಜಯಣ್ಣ ಅಭಿಮಾನಿಗಳು, ಚಾಮರಾಜನಗರ ಜಿಲ್ಲಾ ಮುಖಂಡರುಗಳು, ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು ಹಾಜರಿದ್ದು ಆ, ಜಯಣ್ಣನವರಿಗೆ ತಮ್ಮ ನಮನವನ್ನು ಸಲ್ಲಿಸಿದರು.
ಮುಂದಿನ ಕಾರ್ಯಕ್ರಮಕ್ಕೂ ಕೂಡ ನನಗೂ ತಿಳಿಸಿ, ನಾನು ನನ್ನನ್ನು ಇದು ಮಾಡ್ಕೊಂಡು ಕಾರ್ಯಕ್ರಮ ಮಾಡಿ. ಆದರೆ ಅವ್ರ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಎಂ ಪಿ ಅವರು ಬರಬೇಕಾಗಿತ್ತು, ಏನು ಇನ್ವಿಟೇಷನ್ ಹಾಕಿದೀವಿ ಅವರೆಲ್ಲರೂ ಕೂಡ ಬರಬೇಕಾಗಿತ್ತು. ಇವತ್ತು ಸೆಷನ್ ಇರೋ ಕಾರಣ ಅವರೆಲ್ಲ ಹೋಗಿದ್ದಾರೆ. ಆದರೂ ಕಾರ್ಯಕ್ರಮದಲ್ಲಿ ಅವ್ರು ಭಾಗಿಯಾಗಿದ್ದಾರೆ ಅಂತ ಹೇಳಿ ನಾವೆಲ್ಲ ಭಾವಿಸ್ಕೊಳ್ಳೋಣ. ಮತ್ತು ಅವರ ಗಮನಕ್ಕೂ ತಂದಿದ್ದ ಕಾರಣ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ ಅಂತ ಹೇಳಿ ನಾನು ಕೂಡ ಅವ್ರನ್ನ ಭಾವಿಸ್ಕೊಂಡಿದ್ದೀನಿ. ಜಯಣ್ಣವರು ನಾಲ್ಕನೇ ತಾರೀಕು ನಾವು ಮೈಸೂರಿಂದ ಕೊಳ್ಳೇಗಾಲದಿಂದ ಬೆಂಗಳೂರಿಗೆ ಹೋಗ್ತೀವಿ, ಮನೆ ಮನೆ ಮಾಡಿರ್ತಾರೆ. ನಾಲ್ಕನೇ ತಾರೀಕು ಇಲ್ಲಿಂದನೇ ತರಕಾರಿ ತಗೊಂಡೋಗಿ ಅಡುಗೆ ಮಾಡಿರ್ತೀವಿ. ಅಡುಗೆ ಮಾಡಿ ಊಟ ಮಾಡ್ತಾರೆ. ಊಟ ಮಾಡಿ ನಾಲ್ಕನೇ ತಾರೀಕು ಪೂರ್ತಿ ನೈಟು ನಿದ್ರೆ ಮಾಡಲ್ಲ, ಪೂರ್ತಿ ನೈಟು ನಿದ್ರೆನೇ ಮಾಡಲ್ಲ. ಅಲ್ಲಿ ಟ್ಯಾಬ್ಲೆಟ್ ತಗೊಂಡಿಲ್ಲ ಅವರು. ಆ ಟ್ಯಾಬ್ಲೆಟ್ ತೀರೋಗಿದೆ ಏನೋ ಗೊತ್ತಿಲ್ಲ, ಟ್ಯಾಬ್ಲೆಟ್ ತಗೊಂಡಿಲ್ಲ. ಅವರ ತಮ್ಮನ ಮಗ ಸುಹಾಸ್ ಮತ್ತು ನಾನು ಮತ್ತು ಡ್ರೈವರ್ ಮೂರೇ ಜನ ಇದ್ದಿದ್ದಲ್ಲಿ. ಇಮಿಡಿಯೇಟ್ಲಿ ಅವರೆಲ್ಲ ಫೋನ್ ಮಾಡ್ತಾರೆ, ಕಿರಣ್ಣ ಮತ್ತು ಅವರ ತಮ್ಮನ ಮಗ ಸುರೇಶ್ ಮತ್ತು ಹರೀಶ್ ಅನ್ನೋರ್ಗೆ ಮೆಸೇಜ್ನ ಮುಟ್ಟಿಸ್ತಾರೆ. ಎಲ್ಲರೂ ಕೂಡ ಏಳನೇ ತಾರೀಕು ಮನೆ ಕಾರ್ಯಕ್ರಮದಿಂದ ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಅವ್ರು ಕೇಳ್ತಾರೆ, ಏನ್ ದೊಡ್ಡಪ್ಪ ಸಮಸ್ಯೆ ಆಗಿದೆ, ಎಲ್ಲ ಬರ್ಬೇಕಾ ಅಂತ ಕೇಳ್ತಾರೆ. ಅವರೆಲ್ಲ ಬರಕ್ ರೆಡಿ ಇರ್ತಾರೆ, ಕಾರು ಇದೆ, ಅವ್ರದೇ ಕಾರು ಇದೆ, ಎಲ್ಲ ಬರಕ್ ರೆಡಿ ಇರ್ತಾರೆ. ಅವ್ರು ಕೇಳಿದಾಗ, ಏ ನನಗೇನಾಗಿದೆ, ಚೆನ್ನಾಗಿದ್ದೀನಿ, ಯಾರು ಬರೋದ್ ಬೇಡ ಅಂತ ಹೇಳ್ತಾರೆ. ನಾನು ತೊಂಬತ್ನಾಲ್ಕರಿಂದ ಇಲ್ಲಿವರೆಗೂ ಅವ್ರ ಜೊತೆಲಿದ್ದೀನಿ. ಒಂದು ಜನನು ಕೂಡ ನನ್ನ ಏಕವಚನದಲ್ಲೂ ಕೂಡ ಬಳಸಿಲ್ಲ, ಏಕವಚನದಲ್ಲೂ ಕರೆದಿಲ್ಲ. ಅವತ್ತು ಸಿಡಿಮಿಡಿ ನನ್ ಕಂಡ್ರೆ ಸಾಕು, ಕೂತ್ಕಂದ್ರೆ ಕೂರಕ್ ಬಿಡ್ತಾ ಇಲ್ಲ, ಮನಿ ಕಳಕ್ ಹೋದ್ರೆ ಮನಿ ಕಳಕ್ ಬಿಡ್ತಾ ಇಲ್ಲ, ನಿಂತ್ಕಂದ್ರೆ ನಿಂತ್ಕೊಳಕ್ ಬಿಡ್ತಾ ಇಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲ ರಾತ್ರಿ ಬೆಳಗಾನ ಪೂರ್ತಿ ಅವ್ರ ಜೊತೆಲಿ ನಾನು ಮತ್ತು ಸುವಾಸಿದ್ದೆ.
ಆಗ ಏನ್ ಫುಲ್ ಬೆಳಿಗ್ಗೆ ನಿದ್ರೆನೇ ಮಾಡಿಲ್ಲ ಅವರು. ಗೊತ್ತಾಗೋಯ್ತು ನಮ್ಗೆ, ಅವ್ರ ಮನೆಯವ್ರಿಗೆ ಇಂಟಿಮೇಷನ್ ಮಾಡ್ತೀವಿ ಈ ತರ ಆಗಿದೆ ಅಂತಂತೇಳಿ. ಅವರು ಇಮಿಡಿಯೇಟ್ಲಿ ಹೇಳ್ತಾರೆ, ಅಣ್ಣ ಟ್ಯಾಬ್ಲೆಟ್ ತಗೊಂಡಿಲ್ಲ ಅವರು, ಒಂದು ಟ್ಯಾಬ್ಲೆಟ್ ತಗೊಳ್ಳಿ ಅಂತೇಳಿ. ಆವಾಗ ಹರೀಶ ಒಂದು ಟ್ಯಾಬ್ಲೆಟ್ನ ವಾಟ್ಸಪ್ ಮಾಡ್ತಾನೆ. ಆವಾಗ ವಾಟ್ಸಪ್ ಅಲ್ಲಿ ನೈಟು ಐದನೇ ತಾರೀಕು ನೈಟು ಆ ಟ್ಯಾಬ್ಲೆಟ್ ತಗೊಂಡ್ಮೇಲೆ ಅವತ್ತು ಸ್ವಲ್ಪ ರಿಲೀಫ್ ಆಗ್ತಾರೆ. ಅವತ್ತು ಎಲ್ಲ ಸ್ಟ್ಯಾಚುಗಳು, ಬುದ್ಧ ಸ್ಟ್ಯಾಚು ಎಲ್ಲ ಕಾರ್ಯಕ್ರಮಕ್ಕೆ ಪರ್ಚೇಸ್ ಹೋಗ್ತೀವಿ. ಅವ್ರು ಯಾರು ಪರ್ಚೇಸ್ ಬರಲ್ಲ, ನನ್ನೇ ಕಳಿಸ್ತಾರೆ. ಯಾಕಂದ್ರೆ ಆರೋಗ್ಯ ಸರಿಯಿಲ್ಲ ಇರ್ಲಿ ಅಂತೇಳಿ ನಾನು ಬರಕ್ಕಾಗಲ್ಲ ಕಣೋ, ನೀನೇ ಹೋಗಿ ಎಲ್ಲ ಪರ್ಚೇಸ್ ಮಾಡು ಅಂತ ಹೇಳ್ತಾರೆ. ಪರ್ಚೇಸ್ ಮಾಡ್ತೀವಿ. ಅವತ್ತು ಏನಾದ್ರೂ ಕೂಡ ಜಯಣ್ಣವರು ಇವ್ರಿಗೇನಾದ್ರು ತಡೀದೇ ಇದ್ರೆ ಅವತ್ತು ಅಡ್ಮಿಟ್ ಆಗ್ತಿತ್ತು. ಯಾವುದೇ ಮನೆ ಕಾರ್ಯಕ್ರಮ ನಡೀತಾ ಇರಲಿಲ್ಲ. ಅವತ್ತು ಮನೆ ಕಾರ್ಯಕ್ರಮ ಮಾಡಲೇಬೇಕು, ಮುಗಿಸ್ಲೇಬೇಕು ಅನ್ನೋದು ಒಂದು ಆಟ. ಮತ್ತು ಅವತ್ತು ಬೋರ್ಡ್ ಮೀಟಿಂಗ್ ನಡೆದಿದೆ. ಆರನೇ ತಾರೀಕು ಹಾಸನದಲ್ಲಿ ಸಮಾವೇಶ ನಡೀತಾ ಇದೆ. ನೀನು ಹೋಗೋ ಕಾರ್ಯಕ್ರಮದ ಪ್ರೊಸೀಡಿಂಗ್ ಎಲ್ಲ ಆಗಿದೆ, ಪ್ರೊಸೀಡಿಂಗ್ ಎಲ್ಲ ನೋಡ್ಬಿಟ್ಟು ನಾನು ಇಲ್ಲೇ ಇರ್ತೀನಿ, ಕಾರ್ ತಗೊಂಡೋಗಿ ಎಲ್ಲ ಮೀಟಿಂಗ್ ಅಲ್ಲೆಲ್ಲ ಪ್ರೊಸೀಡಿಂಗ್ ಆಫೀಸ್ ಮುಗಿಸ್ಬಿಟ್ಟು ಬಾ ಅಂತ ಹೇಳ್ತಾರೆ. ಆರನೇ ತಾರೀಕು ಮಧ್ಯಾಹ್ನ ಬರ್ತೀನಿ ನಾನು. ಎರಡು ಎರಡೂವರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಫೋನ್ ಮಾಡ್ತಾರೆ. ಅಲ್ಲಿವರೆಗೂ ಮನೆ ಕೂಡ ಅವರು ಇದೇ ಮಾಡಿರಲಿಲ್ಲ, ಫಿಕ್ಸೇ ಮಾಡಿರಲಿಲ್ಲ. ಎರಡು ಎರಡೂವರೆಗೆ ಸಾಹೇಬ್ರಿಗೆ ಫೋನ್ ಮಾಡ್ತಾರೆ. ಪ್ರಭಾಕರ್ ಸರ್ ಫೋನ್ ಎತ್ತಾರೆ. ಪ್ರಭಾಕರ್ ಸರ್ ಐಬಿಲಿದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಸಾಹೇಬ್ರು ಊಟ ಆದ ತಕ್ಷಣ ನಾನು ನಿಮ್ಗೆ ಕಾಲ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಊಟ ಎಲ್ಲ ಆದ್ಮೇಲೆ ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಫೋನ್ ಮಾಡ್ತಾರೆ, ಏನೇ ಜಯಣ್ಣ ಕೇಳ್ತಾರೆ. ಸರ್ ನಾಳೆ ನಗರ ಕಡೆ ಬರ್ತಾ ಇದ್ದೀರಿ, ಏಳನೇ ತಾರೀಕು ಒಂದು ಸಣ್ಣದಾಗಿ ನನ್ನದೊಂದು ಗೃಹ ಪ್ರವೇಶ ಅಂದ್ಕೊಂಡಿದ್ದೀನಿ, ತಾವು ಬರಬೇಕು ಸರ್. ಏ ಖಂಡಿತ ಬರ್ತೀನಿ, ನಿನ್ನ ಮನೇಲೆ ಊಟ ಮಾಡ್ತೀನಿ, ಅಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಅಲ್ಲೇ ಇರ್ತೀನಿ ನಾನು, ಒನ್ ಅವರ್ ಅಲ್ಲೇ ಇರ್ತೀನಿ, ಮಾಡು, ಖಂಡಿತ ಬರ್ತೀನಿ ಅಂತ ಹೇಳ್ತಾರೆ. ಇದೆಲ್ಲ ಆದ್ಮೇಲೆ ಸಿದ್ದರಾಮಯ್ಯ ಅವರು ಬರ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿರುವಾಗ ಎಲ್ಲರಿಗೂ ಕಾರ್ಯಕ್ರಮ ನಡೀತದೆ. ಅವರು ಎಂಟನೇ ತಾರೀಕು ಇನ್ವಿಟೇಷನ್ ಹಂಚಕ್ಕೆ ಹೋಗ್ತೀವಿ ನಾವೆಲ್ಲ ಸಿದ್ದರಾಮಯ್ಯ ಅವರು ಬಂದಾದ್ಮೇಲೆ. ಹನ್ನೆರಡನೇ ತಾರೀಕು ಅವ್ರು ಒಂದು ದೊಡ್ಡ ಆಸೆ ಇಟ್ಕೊಂಡಿರ್ತಾರೆ, ನಾನು ಊಟ ಕೊಟ್ಟಿಲ್ಲ ಕಣ, ಐದ್ ಸಾವಿರ ಜನ ಕಾರ್ಯಕರ್ತರಿಗೆ ಊಟ ಹಾಕ್ಬೇಕು ಅನ್ನೋದವರು ದೊಡ್ಡ ಆಸೆ. ನಾನು ಹೇಳ್ತೀನಿ, ಪರಶಿವಣ್ಣ ಯೋಗೇಶಣ್ಣ ಇದ್ದಾರೆ, ತಲೆ ಕೆಡ್ಸ್ಕೊಬಿಡಿ, ಅವ್ರಿಗೆ ಇದಾಕ್ಬಿಡಿ, ಅವ್ರ ಊಟದ ವ್ಯವಸ್ಥೆ ಮಾಡ್ತಾರೆ, ನೀವೇನು ತಲೆ ಕೆಡ್ಸ್ಕೊಬಿಡಿ, ಯಾಕೆ ನನ್ಗೆ ಗೊತ್ತಿತ್ತಲ್ಲ ಆರೋಗ್ಯ ದೃಷ್ಟಿಯಿಂದ, ಯಾವುದೇ ತರ ತಲೆ ಕೆಡ್ಸ್ಕೊಬಿಡಿ, ಅವ್ರಿಗೆ ಹೇಳ್ಬಿಡಿ, ಅವ್ರು ಮಾಡ್ತಾರೆ ಅಂತೇಳಿ. ಸರಿ, ಎಂಟು ತಾರೀಕಾದ್ಮೇಲೆ ಎಂಟು ನನಗೆ ಮತ್ತು ಮೇಡಮ್ ಅವ್ರಿಗೆ ಕೊಳ್ಳೇಗಾಲ ಮತ್ತು ಮರಳಿ ನೀವು ನೋಡ್ಕ, ಯಳಂದೂರು ಮತ್ತು ನಗರ ನಾನು ಇನ್ವಿಟೇಷನ್ ನೋಡ್ಕತೀನಿ ಅಂತೇಳಿ ಅವರು ಯಳಂದೂರು ಮತ್ತು ನಗರನ ಇನ್ವಿಟೇಷನ್ ಕೊಡ್ತಾರೆ. ನಾನು ಮತ್ತು ಭಾಗ್ಯ ಮೇಡಮ್ ಮರಳಿ ಮತ್ತು ಕೊಳ್ಳೇಗಾಲ ನೋಡ್ತಾರೆ. ಅದಾದ್ಮೇಲೆ ರಾತ್ರಿ ಹತ್ತು ಗಂಟೆ ಫೋನ್ ಮಾಡ್ತಾರೆ, ಇನ್ವಿಟೇಷನ್ ತೀರೋಗಿದೆಯಪ್ಪ, ಇನ್ನೊಂದ್ ಸಾವಿರ ಎಕ್ಸ್ಟ್ರಾ ಮಾಡಿಸು ಅಂತೇಳಿ. ಆಯ್ತಣ್ಣ ಅಂತೇಳಿ ಲಾಸ್ಟ್ ಹತ್ತು ಗಂಟೆ ಕಾಲು ಆಯ್ತಣ್ಣ ಅಂತೇಳಿ ಅಮೌಂಟ್ ಕಳಿಸಿ ಅಂತೇಳಿ ಸುಹಾಸ್ನ ಹತ್ರ ಅಮೌಂಟ್ ಹಾಕಿಸ್ತಾರೆ. ಇನ್ವಿಟೇಷನ್ಗೆಲ್ಲ ದುಡ್ಡು ಕೊಡ್ತೀನಿ. ಮತ್ತೆ ಮಾರನೆಗೆ ಬೆಳಿಗ್ಗೆ ಎಂಟು ಐವತ್ತಕ್ಕೆ ಫೋನ್ ಮಾಡ್ತಾರೆ, ಲೋ, ನಾನು ಆಸ್ಪತ್ರೆ ಬರ್ತಾ ಇದ್ದೀನಿ, ರಂಗನಾಥ ಡಾಕ್ಟರ್ಗೆ ಕನೆಕ್ಟ್ ಮಾಡುವಂತ. ರಂಗನಾಥ ಡಾಕ್ಟರ್ಗೆ ನಾನು ಕನೆಕ್ಟ್ ಮಾಡ್ತೀನಿ, ಸರ್ ಅಣ್ಣ ಮಾತಾಡ್ತಾ ಇದ್ದಾರೆ ಅಂತ. ಅವ್ರು ಹೇಳ್ತಾರೆ, ಸರ್ ರಂಗನಾಥ ಅವರೇ, ನಾಳೆ ನನ್ನ ಕಾರ್ಯಕ್ರಮ ಇದೆ, ಬರಬೇಕು, ಮತ್ತು ನಂದು ಆರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಬರ್ತಾ ಇದ್ದೀನಿ, ಚೆಕಪ್ ಮಾಡಿಸ್ಕೊಂಡು. ಸರಿ, ನಾನು ರಂಗನಾಥ್ ಅವರು ಅಪೋಲೋ ಆಸ್ಪತ್ರೆ, ಸರ್ ಅವ್ರು ಬರೋದು ಈಗ ಬಿಡ್ತಾರೆ, ಎಂಟು ಐವತ್ತು ಬಿಡೋದಂದ್ರು, ಅವ್ರು ಮಿನಿಮಮ್ ಹತ್ತು ಗಂಟೆ ಆದ್ರೂ ಬೇಕು, ನಾವು ಹನ್ನೊಂದು ಗಂಟೆ ಅಷ್ಟೊತ್ತು ಇರೋಣ ಅಂತಂತೇಳಿ ನಾನು ರಂಗನಾಥ್ ಅವರು ಕೂಡ ಇಬ್ರು ಹೋಗಿರ್ತೀವಿ. ಕಾಯ್ತಾ ಇರ್ತೀವಿ. ನಾನು ಹೇಳ್ತೀನಿ, ಸರ್ ಇವರು ನಾಳೆದು ಕಾರ್ಯಕ್ರಮ ಇದೆ, ನಿನ್ನೆ ಕಾರ್ಯಕ್ರಮಕ್ಕೆ ಹೋಗಿದಾಗ ಯೋಗೇಶಣ್ಣವರೆಲ್ಲ ಹಿಂಸೆ ಮಾಡಿದ್ದಾರೆ, ಮನೆಯವರು ಕೂಡ ಹಿಂಸೆ ಮಾಡಿದ್ದಾರೆ, ಅವರು ಅಡ್ಮಿಟ್ ಆಗಕ್ ಬರ್ತಾ ಇಲ್ಲ, ನನ್ನನ್ನ ಹೋದ್ರೆ ಇವರು ಅಡ್ಮಿಟ್ ಮಾಡ್ಬಿಡ್ತಾರೆ ಅಂತೇಳಿ ಅವರು ಇದಿಲ್ಲಿದ್ದಾರೆ, ಹಾಗಾಗಿ ಅವ್ರಿಗೆ ಆರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಯೋಗೇಶಣ್ಣ ಕೂಡ ರಾತ್ರಿ ಎಲ್ಲ ಹಿಂಸೆ ಮಾಡಿದ್ದಾರೆ, ಮದುವೆಗೋಗಿ ನಗರಕ್ಕೆ ಹೋಗಿ ಅಲ್ಲೂ ಕೂಡ ಬಹಳ ಗಡಬದಿಂದ ಮದುವೆ ಅಟೆಂಡ್ ಅಟೆಂಡ್ ಮಾಡಿದ್ದಾರೆ, ದಯಮಾಡಿ ಅವ್ರನ್ನ ಐಸು ತಗೋ ಹಾಕ್ಕೊಡೋಣ ಸರ್ ಅಂತ. ಬರ್ಲಿ ಬರ್ಲಿ ಮಾದೇವ್, ಬರ್ಲಿ ಬರ್ಲಿ, ಇಬ್ರು ಸೇರ್ಕೊಂಡು ಮಾಡೋಣ ಅಂತಂತೇಳಿ ನಾನು ಅವರು ಕಾಯ್ತಾ ಇದ್ದೀವಿ. ಆದ್ರೆ ಜಯಣ್ಣವ್ರು ಬರಲ್ಲ, ಜಯಣ್ಣವ್ರು ಸತ್ತು ಒಂದು ಸುದ್ದಿ ಬರಲ್ಲ. ಆಗ ರಂಗನಾಥ್ ಅವ್ರಿಗೆ ಹೇಳ್ತೀನಿ, ಸರ್ ಅವ್ರಿಗೆ ಹೆಂಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಸರ್, ಅಣ್ಣ ತೀರೋದು ಅಂತ ನಂಬಕ್ಕೆ ಆಯ್ತಾ ಇಲ್ಲ, ಅವ್ರಿಗೂ ನಂಬಕ್ಕೆ ಆಯ್ತಾ ಇಲ್ಲ, ನಮಗೂ. ಫೋನಲ್ಲಿ ಈಗ ತಾನೇ ಮಾತಾಡಿದ್ವಲ್ಲ. ಇಲ್ಲ ಸರ್, ನಾನು ಡ್ರೈವರ್ ಫೋನ್ ಮಾಡಿದೆ, ಕೃಷ್ಣಪ್ಪರಿಗೆ ಫೋನ್ ಮಾಡಿದೆ, ಏನಪ್ಪ ಇದು ಅಂತ ಹೇಳ್ತಾರೆ. ಹ್ಞೂ ಮಾದೇವ್ ಹಳಕೆರೆ ಕಂಡ ಮಾದೇವ್ ಅಣ್ಣ ತೀರೋಗಿದ್ದಾರೆ ನಿಜ ಅಂತ. ಸರಿ, ನಾನು ಲೌಡ್ ಸ್ಪೀಕರ್ ಹಾಕಿ ಅವ್ರಿಗೂ ಮಾತಾಡಿಸ್ತೀನಿ. ಅವರು ಬೇಜಾರು ಮಾಡ್ಕೊಂಡು ಆ ಡ್ಯೂಟಿಗೆ ಬರಲಿಲ್ಲ, ಹೊರಟೋದ್ರು. ಸರಿ ಸರ್, ಹೊರಟೋಗಿ ನಾನು ಕೊಳ್ಳೇಗಾಲ ಹೋಗ್ತೀನಿ ಅಂತ ಹೇಳಿ ಕೊಳ್ಳೇಗಾಲ. ಇಷ್ಟೆಲ್ಲ ಆದ್ರೂ ಕೂಡ ಜಯಣ್ಣವ್ರ ಕಾರ್ಯಕ್ರಮನ, ಜಯಣ್ಣವ್ರನ್ನ ಒಬ್ಬ ಒಳ್ಳೆ ವ್ಯಕ್ತಿ ಅಂತೇಳಿ ಹುಟ್ಟುದಬ್ಬ ಕಾರ್ಯಕ್ರಮಕ್ಕೆ ನಾವು ಮಾಡಲೇಬೇಕು ಅಂತೇಳಿ ನಮ್ಮ ಏನು ಜಯಣ್ಣ ಅಭಿಮಾನಿ ಬಳಗ ಮತ್ತು ಮಾದೇವಪ್ಪ ಅಭಿಮಾನಿ ಬಳಗದವ್ರು ಇದ್ರಲ್ಲ, ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮನ ಒಂಬತ್ತನೇ ತಾರೀಕಿನ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ಅಲ್ಲಿ ಯಾರನ್ನು ಕೂಡ ನಾವು ಜಯಣ್ಣವ್ರನ್ನ ಗೌರವಕ್ಕಾಗಿ ನಾವು ಯಾರನ್ನು ಕೂಡ ಸಹಾಯ ಕೇಳಲ್ಲ. ನಾನು ಇದೇ ಭಾಗ್ಯ ಮೇಡಮ್ ನನ್ನ ಬೈತಾರೆ, ನಿನ್ಗೆ ಊಚ್ಕಿಚ್ಚಿಡ್ಕೊಂಡಿದ್ಯಾ, ಒಬ್ಬನ್ಯಾಕ ಮಾಡ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ಇಲ್ಲ ಮೇಡಮ್, ಅಣ್ಣವ್ರ ಕನಸು ಊಟ ಹಾಕ್ಬೇಕು ಅಂತಿದ್ರು. ನಾನು ಅವ್ರಾಗ ದೊಡ್ಡದಾಗಿ ಹಾಕ್ಬೇಕು ಅಂತೇನಿಲ್ಲ, ಸಣ್ಣ ಪ್ರಮಾಣದಲ್ಲಿ ನನ್ನ ಕೈಲಾದಷ್ಟು ನಾನು ಮಾಡ್ಬೇಕು ಅಂತಿದ್ದೀನಿ, ನೀವೆಲ್ಲ ಸಹಕಾರ ನೀಡಿ ಅಂತಂತೇಳಿ. ಅಲ್ಲ, ಯೋಗೇಶಣ್ಣ ಅವರಿದ್ದಾರೆ, ನೀವು ಕೇಳು, ನಂಜುಸ್ವಾಮಣ್ಣ ಅವರಿದ್ದಾರೆ, ಶಿವಕುಮಾರಣ್ಣ ಅವರಿದ್ದಾರೆ, ಮಾದೇವಪ್ಪ ಇದ್ದಾರೆ, ಎಂ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ, ನೀನ್ ಯಾಕೆ ಒಬ್ಬನೇ ಯಾಕೆ ಇಷ್ಟ ನಿನ್ಗೆ ಊಚ್ಕಿಚ್ಚಿಡ್ಕೊಂಡಿದ್ಯಾ ನಿನ್ಗೆ ಬೈತಾರೆ. ಇಲ್ಲ ಮೇಡಮ್, ನಾನು ಯಾರ ಹತ್ರನೂ ಅವರೆಲ್ಲ ಬಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಿ ಊಟ ಮಾಡಿದ್ರೆ ಸಾಕು ನನ್ಗೆ, ಅದೇ ದೊಡ್ಡ ಕೊಡುಗೆ, ಅದು ಅದೇ ನನಗೆ ದೊಡ್ಡ ಕಾರ್ಯಕ್ರಮನ. ಯಾರ ಹತ್ರನೂ ಸಹಾಯ ಮಾಡಿದೇನೆ, ಯಾರ ಹತ್ರನೂ ಸಹಾಯ ತಗೊಳ್ಳದೆ ಜಯಣ್ಣವ್ರಿಗೆ ಗೌರವವಾಗಿ ಆ ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡಿದೆ.
ಅನಂತರದಲ್ಲಿ ಅಲ್ಲೇ ಕೂಡ ಯೋಗೇಶಣ್ಣವ್ರು ಇರ್ತಾರ, ಎಂ ಎಲ್ ಅವ್ರು ಇರ್ತಾರ. ನೋಡಪ್ಪ, ಪ್ರೋಗ್ರಾಮ್ನ ಫಿಕ್ಸ್ ಮಾಡ್ಬಿಟ್ಟು ಎಂ ಎಲ್ ಅವ್ರು ಇರ್ತಾರೆ, ಪ್ರೋಗ್ರಾಮ್ನ ಫಿಕ್ಸ್ ಮಾಡ್ಬಿಟ್ಟು ಬಣ್ಣ ಅಂತ ನೀ ಕರಿಬೇಡ. ನೆಕ್ಸ್ಟ್ ಜಯಣ್ಣವರು ನಾನಿಲ್ಲಿ ಗೆದ್ದಿದ್ದೀನಿ, ಗೆಲ್ಲೋದಕ್ಕೆ ಅವರೇ ಕಾರಣ, ಹಾಗಾಗಿ ನೆಕ್ಸ್ಟ್ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನನಗೂ ತಿಳಿಸು ಅಂತ ಇಮಿಡಿಯೇಟ್ಲಿ ಯೋಗೇಶಣ್ಣವರು ಅಲ್ಲೇ ತಿಳಿಸ್ತಾರೆ, ಸರ್ ಡಿಸೆಂಬರ್ ಹತ್ತಕ್ಕೆ ಕಾರ್ಯಕ್ರಮ ಮಾಡ್ತೀವಿ, ನೀವು ಬರಲೇಬೇಕು ಸರ್, ನಿಮ್ಗೆ ಹೇಳ್ತೀವಿ, ವಿಷಯ ಮುಟ್ಟಿಸ್ತೀವಿ ಅಂತ ಹೇಳ್ತೀವಿ. ಆದ್ರೂ ಕೂಡ ಎಲ್ಲ ಆಯ್ತು ಅಂತ ಹೇಳ್ತಾರೆ. ಮತ್ತೆ ಕಾಲೇಜ್ ಹತ್ರ ನಾನು, ಉದಯ್, ಪ್ರಕಾಶ್ ಎಲ್ಲ ಹೋಗಿ ಅವ್ರಿಗೆ ವಿಷಯನೂ ಮುಟ್ಟಿಸ್ತೀವಿ. ಆಯ್ತಪ್ಪ ಕಾರ್ಯಕ್ರಮ. ಆದ್ರೆ ಇವತ್ತು ಅವ್ರಿಗೆ ಸೆಷನ್ ಇದ್ದ ಕಾರಣ ಅವರು ಬರಕ್ಕಾಗ್ಲಿಲ್ಲ. ಇಷ್ಟೆಲ್ಲ ಆದ ಕಾರಣ ಜಯ ಇವತ್ತು ಇವತ್ತು ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಅದಕ್ಕೆ ನಾವ್ಯಾರು ಅಲ್ಲ, ಯೋಗೇಶಣ್ಣ. ಯೋಗೇಶಣ್ಣ ಆಸ್ಪತ್ರೆಗೆ ಹೋಗಿ ನನ್ಗೆ ಗೊತ್ತೇ ಇಲ್ಲ. ನಾನು ಗುರುವಾರ ಅವ್ರನ್ನ ಭೇಟಿ ಮಾಡ್ತೀನಿ, ನನ್ನ ಪಕ್ಕದಲ್ಲಿ ಕುಂಡಿಸ್ಕೊತಾರೆ. ನಾನು ವಿಶ್ ಮಾಡಕ್ ಹೋಗಿದ್ದೆ, ನಾನು ಕಾರ್ಯಕ್ರಮ ಮಾಡಕ್ಕಂತ ಕೇಳಕ್ ಹೋಗಿಲ್ಲ, ಯಾಕಂದ್ರೆ ಅವ್ರಿಗೂ ಹುಷಾರಿಲ್ಲ, ಎಂ ಎಲ್ ಅವರು ಇಲ್ಲ ಅಂತೇಳಿ ಅಣ್ಣ ವಿಶ್ ಮಾಡಕ್ ಹೋಗ್ತೀನಿ. ಅವ್ರು ನಾನು ವಿಶ್ ಮಾಡಕ್ ಬಂದಿರೋದು ನನಗೆ ಗಮನಕ್ಕೂ ತಗೊಳ್ಳಲ್ಲ, ನೀವು ಬಾಯಲ್ಲಿ ಕೂತ್ರ ಅಂತ ಹೇಳ್ತಾರೆ. ಪಕ್ಕದಲ್ಲಿ ಕೂತ್ರ ಏನ್ ಮಾಡಿದೆಪ್ಪ ನಮ್ಮ ಸಾಹೇಬ್ರದ ಅಂತ, ಯಾವ ಸಾಹೇಬ್ರದಣ್ಣ ಅಂತ, ನಾನು ಮಾದೇವಪ್ಪಂದೇನೋ ಅಂತ ತಿಳ್ಕೊಂಡೆ. ನಾನು ಜಯಣ್ಣ ಸಾಹೇಬ್ರದ್ರು ಅಂತ. ಏನ್ ಮಾಡ್ಬೇಕ, ಏನ್ ಮಾಡ್ತೀಯೋ ಗೊತ್ತಿಲ್ಲ, ಕಾರ್ಯಕ್ರಮ ಮಾಡ್ಬೇಕಷ್ಟೇ. ನಾನು ಅವ್ರಿಗೆ ಅನಾರೋಗ್ಯ ಕಾರಣ ನಾನು ಅವ್ರಿಗೆ ಹೆಚ್ಚಿಗೆ ಟೆನ್ಷನ್ ಕೊಡಲಿಲ್ಲ, ಖಂಡಿತ ಮಾಡೋಣ ಬಿಡೋಣ ಅಂತ. ಗುರುವಾರ ಮಾಡ್ಬೇಕಾಗಿತ್ತು ಇನ್ವಿಟೇಷನ್, ಯಾರನ್ನೂ ಕೇಳಿಲ್ಲ ಅಣ್ಣ ನಾನು, ಯಾಕಂದ್ರೆ ಇನ್ವಿಟೇಷನ್ ನಾನು ಯಾರನ್ನೂ ಕೇಳಿದ ಹಾಕಕ್ಕಾಗಲ್ಲ, ನಾನು ಜೀವನದಲ್ಲಿ ಮಾಡಲ್ಲ, ನಾವು ಗಮನಕ್ಕೆ ತಂದ್ಬಿಟ್ಟೆ ನಾನು ಇನ್ವಿಟೇಷನ್ ಅಂತ. ನೀ ತಲೆ ಕೆಡ್ಸ್ಕೊಬೇಡ ಗುರು, ಕಾರ್ಯಕ್ರಮ ನಡಿಬೇಕು ಮಾಡು. ಸರಿ, ಗುರುವಾರ ಹೋಯ್ತು, ಮಾದೇವಪ್ಪ ಶುಕ್ರವಾರ ಬಂದ್ರು. ಶುಕ್ರವಾರ ಇನ್ವಿಟೇಷನ್ ಹೋಗ್ಬೇಕಾಗಿತ್ತು. ಒಂದು ದಿನ ಶುಕ್ರವಾರ ಮಾದೇವಪ್ಪನ ಜೊತೆ ಸ್ಪೆಂಡ್ ಮಾಡಿದ್ರು. ಶನಿವಾರ ಮತ್ತೆ ಬೆಳಿಗ್ಗೆ ಅಣ್ಣನ್ ತಕ್ಕೋದೆ, ಅಣ್ಣ ಈ ಇನ್ವಿಟೇಷನ್ ಮಾಡಿಸ್ತಾ ಇದ್ದಲ್ಲ, ಇದು ನಾನು ಇಲ್ಲಿ ಮಾಡ್ಸಲ್ಲ, ಬೆಂಗಳೂರಲ್ಲಿ ನಾನು ಮಾಡ್ಸೋದು ಎಲ್ಲ ಇನ್ವಿಟೇಷನ್, ಇದೇ ತರ ಚೆನ್ನಾಗಿ ಮಾಡಿಸ್ತೀನಿ ಅಂತಂದ್ರೆ ಮೂರು ದಿನ ಬೇಕಾಗುತ್ತೆ, ತಲೆ ಕೆಡ್ಸ್ಕೊಬೇಡ, ನೀನು ಪೇಪರ್ ಮಾಡು ಅಂತ. ಇಲ್ಲ ಇಲ್ಲ ಒಂದು ಕೆಲಸ ಮಾಡೋಣ, ಮಾಡ್ಬಿಟ್ಟು ವಾಟ್ಸಪ್ ಕಳಿಸ್ಬಿಡ್ತೀನಿ ಬಿಡಿ, ಎಲ್ಲರಿಗೂ ವಾಟ್ಸಪ್ ಅಲ್ಲಿ ರಿಕ್ವೆಸ್ಟ್, ತಪ್ಪು ತಪ್ಪು ನೀವು ಮಾಡೋದು ತಪ್ಪು, ಪ್ರತಿಯೊಬ್ಬರಿಗೂ ಇನ್ವಿಟೇಷನ್ ಹೋಗ್ಬೇಕು, ಅದು ಪೇಪರ್ ಆಗಿರ್ಲಿ, ಈ ಪೇಪರ್ ಬೇಡ, ಪೇಪರ್ ಆಗಿರ್ಲಿ, ನನಗೆ ಇವತ್ತೇ ಇನ್ವಿಟೇಷನ್ ಮಾಡಿ ನನ್ನ ಹತ್ರ ತಗೊಂಬರ್ಬೇಕು ಅಂತ. ಅಣ್ಣ ಯಾರಿಗೂ Narendra sir, G N N ಯಾರಿಗೂ ಕೇಳಿಲ್ಲ ಅಣ್ಣ, ಯಾರನ್ನೂ ಕೇಳಿಲ್ಲ, ತಲೆ ಕೆಡ್ಸ್ಕೊಬೇಡ, ಎಲ್ಲರೂ ಜಯಣ್ಣನ ಬಗ್ಗೆ ಅಭಿಮಾನ ಇದೆ, ನಾವು ಕಾರ್ಯಕ್ರಮ ಮಾಡ್ತಿರೋದು ಬೇರೆದಲ್ಲ, ಜಯಣ್ಣನ ಸ್ಮರಣ ದಿನ, ಏನು ತಲೆ ಕೆಡ್ಸ್ಕೊಬೇಡ, ಇನ್ವಿಟೇಷನ್ ರೆಡಿ ಮಾಡು, ಆಮೇಲೆ ಬೇಕಾದ್ರೆ ಫೋನ್ ಮಾಡೋಣ ಅಂತ ಹೇಳಿ ಅವರು ಅನಾರೋಗ್ಯದಿಂದ ಕೂಡ ಅವರ ಕಾಳಜಿ, ಅವರ ಬದ್ಧತೆ, ಎಲ್ಲರಿಗೂ ಫೋನ್ ಮಾಡಿ ದಿನಕ್ಕೆ ಇಪ್ಪತ್ತು ಸರಿ ಫೋನ್ ಮಾಡ್ತಿರು, ಮಾಡಿದೆ ಏನ್ ಮಾಡಿದೆ ಏನ್ ಮಾಡಿದೆ ಏನ್ ಮಾಡಿದೆ ಅಂತ.
ಈಗಾಗಲೇ ಒಂದಷ್ಟು ಅಭಿಮಾನದ ಮಾತುಗಳನ್ನ ಜಯಣ್ಣವರ ಪುಣ್ಯ ಸ್ಮರಣೆಯ ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರು ಅವ್ರ ಜೊತೆ ಇದ್ದಂತ ಒಡನಾಟದಲ್ಲಿ ಇದ್ದಂತ ಅನುಭವಗಳನ್ನ ಹಂಚ್ಕೊಳ್ಳೋದ್ರ ಮೂಲಕ ಅವ್ರನ್ನ ಸ್ಮರಣೆ ಮಾಡಿದ್ದಾರೆ.
ನಾನು ಸಹ ಈ ಸಂದರ್ಭದಲ್ಲಿ ಜಯಣ್ಣ ಸರ್ ಜೊತೆ ಹೆಚ್ಚು ಒಡನಾಟ ಇಟ್ಕೊಂಡಿರ್ಲಿಲ್ಲ. ಬಟ್ ರಾಜಕಾರಣದಲ್ಲಿ ನಾನು ಬೇರೆ ಪಕ್ಷ ಇದ್ರು ನನ್ನನ್ನ ಒಂಥರ ವಿಶೇಷವಾಗಿ ಮಾತಾಡೋದನ್ನ ಕೇಳಿಸ್ಕೊತಾ ಇದ್ದೆ. ಅದನ್ನ ನನ್ನ ಸ್ನೇಹಿತರುಗಳು ಜಯಣ್ಣ ಅವ್ರ ಜೊತೆ ಇದ್ದಂಥವ್ರು ನಿಮ್ಮ ಬಗ್ಗೆ ಜಯಣ್ಣವರ ಕೆಲವು ಅಭಿಮಾನದ ಮತ್ತೆ ಪ್ರೀತಿಯ ಮಾತುಗಳನ್ನು ಆಡ್ತಾ ಇದ್ರು ಅಂತ ಕೇಳಿಸ್ಕೊಂಡಿದ್ದೆ. ನಾನು ಅವ್ರ ಜೊತೆ ಇದ್ದಂತ ಒಂದು ಸಂದರ್ಭದಲ್ಲಿ ಅವರು ನನ್ನ ಜೊತೆ ಮಾತಾಡಿದ್ದು, ಮತ್ತೆ ಅವ್ರ ಜೊತೆ ಒಂದು ಸಭೆಯಲ್ಲಿ ಒಂದು ಹಳ್ಳಿಯಲ್ಲಿ ಚುನಾವಣಾ ಭಾಷಣದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಹೋಗಿದ್ದಂತ ಸಂದರ್ಭದ ಒಂದು ನೆನಪನ್ನ ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಿಗೆ ಮತ್ತೆ ನಾವು ಎಲ್ರಿಗೂ ಪಕ್ಷದ ಮುಖಂಡಗಳಿಗೆ ತಿಳಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಒಂದು ಗ್ರಾಮದಲ್ಲಿ ಅವರು ಎರಡನೇ ಬಾರಿ ಚುನಾವಣೆಗೆ ಆಯ್ಕೆ ಆಗುವಾಗ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಧ್ರುವನಾರಾಯಣ ಸಾಹೇಬ್ರ, ದಿವಂಗತ ಧ್ರುವನಾರಾಯಣ ಸಾಹೇಬ್ರ ನನ್ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡಿದ್ರು. ಅದು ಎಂ ಎಲ್ ಎ ಚುನಾವಣೆಯ ಸಂದರ್ಭ ಆಗಿತ್ತು. ಆ ಸಂದರ್ಭದಲ್ಲಿ ಜಯಣ್ಣವರು ಒಂದು ಹಳ್ಳಿಯಲ್ಲಿ ಪ್ರಚಾರ ಭಾಷಣವನ್ನು ಮಾತಾಡ್ತಾ ಆ ಸಂದರ್ಭದಲ್ಲಿ ಹೇಳಿದ್ದು, ನಾನು ತೊಂಬತ್ತ ನಾಲ್ಕರ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನ ಅತಿ ಹೆಚ್ಚು ಮತಗಳನ್ನು ಪಡ್ಕೊಂಡು ನಾನು ಗೆಲುವನ್ನು ಸಾಧಿಸಿದ್ದೆ. ನಂತರ ಒಂದು ಎರಡು ಮೂರು ಬಾರಿ ಸತತವಾಗಿ ನಾನು ಸೋಲು ಅನುಭವಿಸ್ಬೇಕಾಗ್ತು. ಕಾರಣ ಏನು ಅಂತಂದ್ರೆ, ನನ್ನನ್ನು ಉದ್ದೇಶಿಸಿ ಹೇಳ್ತಾ ಇದ್ರು ಆ ಒಂದು ಪ್ರಚಾರ ಮಾಡ್ತಕ್ಕಂಥ ಆ ಸಭೆಯಲ್ಲಿ, ಇವ್ರುಗಳು ಬಹುತೇಕ ಯುವಕರುಗಳನ್ನ ಅಂಬೇಡ್ಕರ್ ಚಿಂತನೆಗಳನ್ನ ಅವ್ರಿಗೆ ಹೇಳೋದ್ರ ಮೂಲಕ ನಮ್ಮ ಸಮುದಾಯದ ಬಹುತೇಕ ಯುವಕರುಗಳನ್ನ ಬಹುಜನ್ ಸಮಾಜ ಪಾರ್ಟಿಗೆ ಸೆಳೆದುಕೊಳ್ಳಾಗಿ ನಾನೊಂದು ಎರಡು ಮೂರು ಬಾರಿ ಸೋತೆ. ಈಗ ಮತ್ತೆ ಅವರು ಪಕ್ಷಕ್ಕೆ ಕಮಲ್ ಅವರು ಬಂದಿದ್ದಾರೆ, ಅವ್ರ ಜೊತೆ ಇನ್ನೊಂದಷ್ಟು ಸ್ನೇಹಿತರುಗಳು ಪಾರ್ಟಿಗೆ ಬಂದಿರೋದ್ರಿಂದ ನಾನು ಏನು ವಿದ್ಯಾವಂತರು ಮತ್ತೆ ಯುವಕರುಗಳನ್ನ ಕಳ್ಕೊಂಡಿದ್ದೆ ಅದನ್ನ ಮರಳಿ ತಂದುಕೊಳ್ಳುವಂತ ಕೆಲಸನ ಇವರು ಮಾಡ್ತಾರೆ ಮಾಡ್ತಾರೆ. ಹಾಗಾಗಿ ಈ ಬಾರಿ ನಾನು ಗೆಲುವುದು ಖಚಿತ ಅಂತ ಹಳ್ಳಿಯಲ್ಲಿ ಹೇಳಿದ್ದನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋತಾ ಇದ್ದೇನೆ. ಮತ್ತೆ ಕೊಳ್ಳೇಗಾಲಕ್ಕೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದ್ರ ಮೂಲಕ ಜನಮಾನಸಕ್ಕೆ ಜಯಣ್ಣ ಸಾಹೇಬರು ಇಲ್ಲದಿದ್ರು ಜನರ ಮನಸ್ಸುಗಳಲ್ಲಿ ಅವರು ಉಳಿದಿದ್ದಾರೆ ಅನ್ನೋದಕ್ಕೆ ಅವರು ಉಸಿರಿಲ್ಲ, ಹೆಸರು ಮಾಡಿ ಹೋಗಿದ್ದಾರೆ. ಆ ಹೆಸರು ಇವತ್ತು ಈ ಸಭೆ ಮಾಡಲಿಕ್ಕೆ ಅವಕಾಶ ಆಗಿದೆ. ಈ ಒಂದು ವೇದಿಕೆಯಲ್ಲಿ ನಾವು ಮಾತಾಡಲಿಕ್ಕೆ ಅವ್ರು ಮಾಡತಕ್ಕಂಥ ಸಾಧನೆಗಳು, ಆ ಪುಣ್ಯ ಕೆಲಸಗಳು, ಆ ಮತ್ತೆ ಇನ್ನಿತರೆ ಜನರ ಜೊತೆ ಬೆರೀತಾ ಇದ್ದಂಥ ರೀತಿ ನೀತಿಗಳು ಈ ಒಂದು ವೇದಿಕೆಯಲ್ಲಿ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳಿಕ್ಕೆ ಪೂರಕ ಒಂದು ಸಾಕ್ಷಿಯಾಗಿದೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಹಾಕ್ಬೇಕಾಗಿತ್ತು, ಅದು ಆಗಿದೆ. ಮತ್ತೆ ಇವರನ್ನ ನೆನೆಸ್ಕೊಳ್ಳೋಂಥ ಕಾರ್ಯಕ್ರಮಗಳು ಇನ್ನೂ ಹಲವಾರು, ಜಯಣ್ಣವ್ರನ್ನ ಸೇವೆ ನೆನೆಸ್ಕೊಳ್ಳೋಂಥ ಕಾರ್ಯಕ್ರಮಗಳು ಇನ್ನೂ ಹಲವಾರು ಆಗ್ತಾ ಇರಲಿ. ಅವರು ಸಾಧನೆ ಮಾಡಿದಾರಲ್ಲ, ಅದನ್ನ ಮತ್ತೆ ನಾವು ಈ ಕ್ಷೇತ್ರಕ್ಕೆ ಜನರಿಗೆ ತಲುಪಿಸೋದ್ರ ಮೂಲಕ ಮತ್ತೊಂದಷ್ಟು ರಾಜಕಾರಣಿಗಳಾಗ್ತಕ್ಕಂಥವ್ರು ಅವರ ಒಂದು ಕಾರ್ಯ ಮತ್ತು ಅವರ ಶ್ರೇಯ ಶ್ರೇಯೋಭಿವೃದ್ಧಿ ರಾಶಿಗಳು ಏನು ಇಟ್ಕೊಂಡಿದ್ರು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರಕ್ಕೆ, ಅದನ್ನ ಮುಂದಿನ ರಾಜಕಾರಣಿಗಳು ಮಾಡಲಿಕ್ಕೆ ಅವ್ರ ಮಾರ್ಗದರ್ಶಕರಾಗಿ ನಾವು ಅವ್ರನ್ನ ಬಳಸ್ಕೊಳ್ಳೋಣ ಮತ್ತೆ ಅವ್ರನ್ನ ಸ್ಮರಣೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಅವ್ರ ಬಗ್ಗೆ ಅವ್ರ ಸ್ಮರಣೆಯನ್ನ ಮಾಡೋದ್ರ ಮೂಲಕ ಅವರ ಜೊತೆ ಇದ್ದಂತ ಮತ್ತೆ ಅವರ ಒಂದು ಸಾಧನೆಗಳನ್ನ ಈ ಒಂದು ವೇದಿಕೆಯ ಮೇಲೆ ಹೇಳಲಿಕ್ಕೆ ಅವಕಾಶ ಆಗಿದ್ದಕ್ಕೆ, ಈ ಒಂದು ವೇದಿಕೆಯನ್ನು ಅವರ ವೇದಿಕೆಯನ್ನು ಆಯೋಜನೆ ಮಾಡತಕ್ಕಂತ ಮಾನ್ಯ ಯೋಗೇಶ್ ಸರ್ ಅವರಿಗೆ ಮತ್ತೆ ಮಾಧವರವರಿಗೆ ಹಾಗೂ ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಒಡನಾಡಿಗಳಿಗೆ ಭೀಮಾ ಅಭಿನಂದನೆಗಳನ್ನ ಸಲ್ಲಿಸ್ತಾ ಮತ್ತೊಮ್ಮೆ ಜಯಣ್ಣ ಅವರಿಗೆ ಆತ್ಮಿಕ ಚಿರಶಾಂತಿಗೆ ಹೋಗಿದ್ದಾರೆ. ಅವ್ರಿಗೆ ಎಲ್ಲೂ ಹೋಗಿಲ್ಲ, ಪ್ರಕೃತಿಯಲ್ಲಿ ಅವರು ಲೀನ ಆಗಿದ್ದಾರೆ. ನಮ್ಮ
ಎಸ್ ಜಯಣ್ಣನವ್ರನ್ನ ಸ್ಮರಿಸ್ತಾ ವೇದಿಕೆ ಮೇಲೆ ಉಪಸ್ಥಿತ ನೆಚ್ಚಿನ ಎಲ್ಲ ಪ್ರಮುಖರೇ, ಗಣ್ಯಾತಿ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಬಂಧುಗಳೇ ಹಾಗೂ ಎಸ್ ಜಯಣ್ಣ ಅಭಿಮಾನಿ ಬಳಗದ ಸಮಸ್ತ ಪದಾಧಿಕಾರಿಗಳೇ, ಇಂದು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಸರಳ ಸಜ್ಜನಿಕೆಯ ಅತ್ಯಂತ ವಿನಯವಂತ ಶಾಸಕರಾಗಿ ಜನಮಾನಸದಲ್ಲಿ ಅನೇಕ ರೀತಿಯ ಛಾಪುಗಳನ್ನು ಮೂಡಿಸೋದ್ರ ಮೂಲಕ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿದಂತ ಗೆತ್ತ ಬಂದು ಎಸ್ ಜಯಣ್ಣವರವರು ತೀರ್ಕೊಂಡು ಇವತ್ತಿಗೆ ಒಂದು ವರ್ಷಗಳು ಕಳೀತಾ ಇದೆ. ಒಂದನೇ ವರ್ಷದ ಪ್ರಥಮ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ಅವರ ಅಭಿಮಾನಿ ಬಳಗದ ವತಿಯಿಂದ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಳೆದ ನಾಲ್ಕೈದು ತಿಂಗಳುಗಳ ಹಿಂದೆ ವಡಗೆರೆಯಲ್ಲಿ ಅವರ ಹುಟ್ಟಿದ ಹಬ್ಬ ಕಾರ್ಯಕ್ರಮದಲ್ಲಿ ಸಹ ಭಾಗಿಯಾಗಿದೆ. ಇಂದು ಅವರ ಮೊದಲ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಅವರ ಹಿತೈಷಿ ಬಂಧುಗಳು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಎಲ್ಲರೂ ಒಟ್ಟುಗೂಡಿ ಅವರನ್ನ ಸ್ಮರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಪುಣ್ಯ ಸ್ಮರಣೆ, ಅವ್ರು ಏನೇನು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಆ ಕೆಲಸಗಳನ್ನ ಸ್ಮರಣೆ ಮಾಡೋದ್ರ ಮೂಲಕ ಆ ರೀತಿಯ ಕೆಲಸಗಳನ್ನ ಅವರು ಬಿಟ್ಟು ಹೋಗಿರ್ತಕ್ಕಂಥ ಇನ್ನೂ ಹೆಚ್ಚಿನ ರೀತಿಯ ಅಭಿವೃದ್ಧಿ ಪದ್ಧತಿ ಸಾಕ್ತೀವಿ ಅಂತಕ್ಕಂಥ ಒಂದು ಸಂಕಲ್ಪ ಕಾರ್ಯಕ್ರಮ ಇದಾಗ್ಲಿ ಅಂತೇಳಿ ಭಾವಿಸ್ತಾ, ಪುಣ್ಯ ಅಂತಕ್ಕಂಥದ್ದು ಪುಣ್ಯತಿ ಚಿತ್ತಂಗ್ ಇತಿ ಪುಣ್ಯ ಅಂದ್ರೆ ಯಾವುದು ನಮ್ಮ ಮನಸ್ಸನ್ನ ಶುದ್ಧಿಗೊಳಿಸುತ್ತೋ, ಯಾವ ಕೆಲಸವನ್ನ ಮಾಡೋದ್ರಿಂದ ನಮ್ಮ ಮನಸ್ಸು ಬಹಳ ಸಂತೋಷವಾಗುತ್ತೋ, ಪ್ರಫುಲ್ಲವಾಗುತ್ತೋ, ಬಹಳ ಆಹ್ಲಾದಕರವಾದ ಒಂದು ಮನಸ್ಸಿನ ಚಿತ್ತವನ್ನ ರೂಪಿಸುತ್ತೋ ಆ ಒಂದು ವಿಚಾರವೇ ಪುಣ್ಯ. ಅವರು ಬಹಳ ಏಕಾಂಗಿಯಾಗಿ ಬಹಳ ಚಿಂತಿತರಾಗಿ ಬಹಳ ಆಲೋಚನೆ ಮಾಡ್ತಕ್ಕಂಥ ವ್ಯಕ್ತಿ. ಅವರ ಒಡನಾಟ ಅತ್ಯಂತ ಕಿರಿಯರಾಗಿ ನಾವು ಬಹಳ ಕಡಿಮೆ. ಆದರೆ ವಡಗೇರಿನಲ್ಲಿ ಬುದ್ಧ ವಿಹಾರವನ್ನ ಪ್ರಾರಂಭ ಮಾಡ್ಬೇಕಂತೇಳಿ ವಡಗೇರ ಮಹಾದೇವರವರು ಮತ್ತು ರಾಜಣ್ಣವರು ಇತರ ಚಕ್ರವರ್ತಿ ಇತರ ಬಂಧುಗಳು ಬಂದು ನರಸೀಪುರದಲ್ಲಿ ಕೇಳ್ಕೊಂಡಾಗ ಅವರ ಒಡನಾಟದಲ್ಲಿ ಒಂದು ಸಾರಿ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಅವಕಾಶ ಆಯಿತು. ಅವರು ಎಲ್ ಎಚ್ ನಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಆಗ ಅವರ ಆರೋಗ್ಯ ಅಂತೂ ತುಂಬಾ ಕುಸಿದಿತ್ತು. ಆರೋಗ್ಯ ಇಲ್ಲದೇ ಇದ್ರು ಸಹ ಒಳಗಡೆ ರೆಸ್ಟ್ ಅಲ್ಲಿ ಇದ್ದಂತೆ ಅವರು ಬಂದ ಬಂದ್ರೆ ಅಂತಂದ್ಮೇಲೆ ಅವ್ರು ಚಿಕ್ಕವರು ದೊಡ್ಡವರು ಒಟ್ಟು ಬಂದು ಕುಂತು ಬಹಳ ಸರಳತೆಯಿಂದ ಮಾತಾಡ್ತಾವ್ರು, ಚಟ್ಪಡಿಸಿದ್ರು. ನೀವು ಬಂದಿದ್ದೀರಿ, ನೀವೇನ್ ಕೆಲಸವನ್ನ ಮಾಡ್ಬೇಕಂತಿದ್ದೀರಿ, ಆ ಕೆಲಸವನ್ನ ಮಾಡ್ತೀನಿ. ಸಿ ಎಂ ಭೇಟಿ ಮಾಡಿ ಆ ಒಂದು ಜಾಗದ ವಿಚಾರವಾಗಿ ಅದು ಆದೇಶವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ರೆ, ನಾವು ನೀವು ರೆಸ್ಟ್ ಮಾಡಿ ಸರ್ ಬಂದಿದ್ದೀವಿ, ನೀವು ರೆಸ್ಟ್ ಮಾಡಿ ಅಂತ ಹೇಳಿದ್ರು ಕೇಳಿಲ್ಲ, ಕುಂತು ಮಾತಾಡಿ ಹೋದ್ರು. ತದನಂತರದಲ್ಲಿ ಇನ್ನೊಂದು ಸಾರಿ ಭೇಟಿಯಾದಾಗ ಮನೆಯಲ್ಲಿ ನಾವು ಹೋಗಿ ಮನೆಯಲ್ಲಿ ಕುಂತು ಒಂಬತ್ತು ಗಂಟೆಗೆ ಅವ್ರ ಜೊತೆ ಮಾತಾಡಲಿಕ್ಕೆ ಶುರು ಮಾಡ್ಲಿಕ್ಕೂ ಮಳೆ ಸ್ಟಾರ್ಟ್ ಆಯ್ತು. ಮಳೆ ಹೆಚ್ಚು ಕಡಿಮೆ ಒಂದು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಮಳೆ ಬಿಡ್ಲಿಲ್ಲ. ತುಂಬಾ ಹೊತ್ತು ಬುದ್ಧರ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ ಆಲೋಚನೆ ಮಾಡ್ತಾ ಅವರೊಂದು ಮಾತನ್ನ ಹೇಳಿದ್ರು. ಒಂದ್ ಇಪ್ಪತ್ತ ಒಂದ್ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನನಗೂ ಏನಾದ್ರೂ ಬೌದ್ಧ ಭಿಕ್ಕುಗಳು ತಮ್ಮದ ಸಂಪರ್ಕ ಆಗಿದ್ರೆ ನಾನು ಸಹ ಬಂದೇಜಿಯಾಗಿ ಹೋಗ್ತಿದ್ದೆ. ನನಗೂನು ಬಂದೇಜಿಯಾಗಿ ನೆಮ್ಮದಿಯಿಂದ ಒಂದು ಶಾಂತಿಯುತ ಜೀವನವನ್ನ ನಡೆಸಬೇಕು ಅಂತಕ್ಕಂಥ ಆಸೆ ನನ್ನಲ್ಲಿತ್ತು. ಅದು ನನಗೆ ಆ ರೀತಿಯ ಸಂಪರ್ಕ ಆಗ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವರ ಒಂದು ಆಲೋಚನೆಯಂತೆ ಅವರ ಮನೆಯ ಪ್ರವೇಶವನ್ನ, ಅವರೊಂದು ಒತ್ತಡವಾದಂತಹ ಆರೋಗ್ಯದ ಸಮಸ್ಯೆಯಲ್ಲೂ ಸಹ ಮುಖ್ಯಮಂತ್ರಿಗಳನ್ನ ಕರೆಸಿ ಒಂದು ಡೇಟ್ ತುರ್ತಾಗಿ ಫಿಕ್ಸ್ ಮಾಡಿ ಬುದ್ಧ ಮೂರ್ತಿಗೆ ಒಂದು ಪುಷ್ಪವನ್ನು ಹಾಕೋದ್ರ ಮೂಲಕ ಅವರು ಮನೆಯ ಪ್ರವೇಶವನ್ನ ಮಾಡಿದ್ರು. ತದನಂತರ ಎರಡು ಮೂರು ದಿನಗಳಲ್ಲಿ ಅವರು ನಮ್ಮನ್ನೆಲ್ಲ ಅಗಲಿದ್ರು. ಅಂದ್ರೆ ಅವರ ಚಿತ್ತ ಬುದ್ಧನ ಶಾಂತಿ ಮಾರ್ಗದಲ್ಲಿ, ನೆಮ್ಮದಿಯ ಮಾರ್ಗದಲ್ಲಿ, ಸಮಾನತೆಯ ಚಿಂತನೆಯಲ್ಲಿ, ಬುದ್ಧ ಬಸವ ಅಂಬೇಡ್ಕರ್ ಚಿಂತನೆಯಲ್ಲಿ ಸಾಗ್ತಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಮಾದರಿ. ಅದೇ ಸಹ ಸತ್ಯ. ಯಾಕಂದ್ರೆ ಶಾಂತಿಯನ್ನ ಕದಡಬೇಕು ಅಂತಕ್ಕಂಥ ಆಲೋಚನೆ ಇರ್ತಕ್ಕಂಥ ಸಮೂಹವೇ ಮತ್ತೊಂದು ಕಡೆ. ಯಾಕಂದ್ರೆ ಪರವಿರೋಧ ಇರ್ಬೇಕು. ಯಾಕಂದ್ರೆ ಬೆಂಕಿ ಇದ್ಮೇಲೆ ಗಾಳಿ ಇರ್ಲೇಬೇಕು, ನೀರು ಇರ್ಬೇಕು. ಆ ನೀರಿನ ಅಂಶ ಇರ್ತಕ್ಕಂಥ ವ್ಯಕ್ತಿತ್ವ ಉಳ್ಳವರು ಇದ್ರು ಬೆಂಕಿ ಅಂಶ ಇರ್ತಕ್ಕಂಥ ವ್ಯಕ್ತಿತ್ವ ಉಳ್ತಕ್ಕಂಥವ್ರು ಇದು ಪರ ವಿರೋಧಗಳು ನಡೀತಾ ಇರುತ್ತೆ. ಯಾಕಂದ್ರೆ ಪಾಸಿಟಿವ್ ನೆಗೆಟಿವ್ ಆ ಇನ್ನಿದು ಎಲ್ಲವೂ ಎಲ್ಲವೂ ದ್ವಂದ್ವ ರೀತಿಯಲ್ಲಿ ನಡೀತಿರೋದ್ರಿಂದ ಈ ದೇಶದ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಜೈನರವಂತ ಮನಸ್ಥಿತಿ ಬಹಳ ನಾಯಕರಿಗೆ ಮತ್ತೆ ಅವರ ಹಿಂಬಾಲಕರಿಗೆ ಬಹಳ ಅತ್ಯವಶ್ಯವಾಗಿದೆ. ಯಾಕಂದ್ರೆ ಶಾಂತ ಚಿತ್ತದಿಂದ ಮಾತ್ರ ನಾವೆಲ್ಲವನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಯಾಕಂದ್ರೆ ತಥಾಗತ ಬುದ್ಧರು ಹೇಳ್ತಾರೆ, ನಹಿ ಬೇರೇನ ಬೇರಾನಿ ಸಮ್ಮತೀತ ಕುದಾಚನ, ಬೇರೇನ ನಹಿ ಬೇರೇನ ವೇರಾನಿ ಸಮ್ಮತೀತ ಕುದಾಚನ, ಅವೇರೇನಂತ ಸಮ್ಮತಿ ಏಸ ದಮ್ಮೋ ಸನಾತನ ಅಂತೇಳಿ. ಇವತ್ತು ಸನಾತನ ಅಂತಕ್ಕಂಥ ಪದ ಯಾವ ರೀತಿ ಭಾರತದಲ್ಲಿ ಆಲೋಚನೆ ಬದಲಾಯಿಸಿದೆ ಅಂತಂದ್ರೆ, ಸನಾತನ ಅಂತಂದ್ರೆ ಡಿಸ್ಟರ್ಬ್ ಮಾಡೋದು ಅಂತೇಳಿ ಆಲೋಚನೆ ಬಂದಿರತಕ್ಕಂಥ. ಬಟ್ ತಥಾಗತರು ಹೇಳ್ತಕ್ಕಂಥ ಮಾತಂದ್ರೆ, ವೈರ್ಯದಿಂದ ವೈರ್ಯವನ್ನು ಯಾವತ್ತೂ ಸಮನ ಮಾಡ್ಲಿಕ್ಕಾಗಲ್ಲ. ಅವೈರ್ಯದಿಂದ, ಪ್ರೀತಿಯಿಂದ, ಕರುಣೆಯಿಂದ ಮಾತ್ರ ಎಲ್ಲವನ್ನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಇದನ್ನ ನಾನು ಸನಾತನ ಅಂದ್ರೆ ಆದಿ ಅಂತೇಳಿ ನಾನು ಕರಿತೇನೆ, ಮೂಲ ಅಂತೇಳಿ ನಾನು ಕರಿತೇನೆ. ಆ ಮೂಲದ ಚಿಂತನೆ, ಆ ಒಂದು ಪ್ರಕಾರವಾದಂತ ಒಂದು ಆಲೋಚನೆ ಶಾಂತಿಯುತ ಕರುಣೆ, ಪ್ರೀತಿ, ಮೈತ್ರಿಯ ಚಿಂತನೆಯಿಂದ ಪ್ರಾರಂಭವಾದಂತ ಎರಡು ಸಾವಿರದ ಆರುನೂರು ವರ್ಷಗಳಲ್ಲಿ ತಥಾಗತ ಬುದ್ಧರಿಂದ ಪ್ರಾರಂಭವಾದಂತ ಚಿಂತನೆ. ಆ ಒಂದು ಚಿಂತನೆಯ ಸ್ರೋತ್ ಏನು, ಆ ಒಂದು ಚಿಲುಮೆ ಇದೆ, ಅದು ನಿರಂತರವಾಗಿ ಭಾರತದ ಎಲ್ಲೆಡೆ ಸಂಚಾರ, ಇಡೀ ಭಾರತ ಅಖಂಡ ಭಾರತ ಪ್ರಬುದ್ಧಮಾನವಾಗಿ ಬೆಳಿಬೇಕಂತಕ್ಕಂಥ ಆಲೋಚನೆ ಬರ್ಬೇಕಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ದೇಶ ಸದೃಢವಾಗಬೇಕಾಗಿದೆ. ಅಂತ ಆಲೋಚನೆಯಲ್ಲಿ ಬೆಳೆದಂತ ಜಯಣ್ಣವರು, ಅವರ ಆಲೋಚನೆ ಸಹ ಕೊನೆಗೆ ಬುದ್ಧರ ಪದತಳದಲ್ಲಿ ಅವರ ಮನಸ್ಸು ಲೀನವಾಯಿತು. ಅವರ ಮನಸ್ಸು ಪ್ರಕೃತಿಯಲ್ಲಿ ಲೀನವಾಗಲಿಕ್ಕೆ ಆ ಆಶಯ, ಆ ತುಡಿತ ಬುದ್ಧನ ಚಿಂತನೆಯಲ್ಲೇ ಸಾಕ್ತು. ಆ ಒಂದು ಚಿಂತನೆ ಮಾತ್ರ ವ್ಯಕ್ತಿಯನ್ನ ನೆಮ್ಮದಿಯಿಂದ ಇಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ವ್ಯಕ್ತಿ ಎಷ್ಟೇ ದೊಡ್ಡವರಾಗಿ, ಎಷ್ಟೇ ಪ್ರಕೃತಿಯಿಂದ ಬೆಳೆದನು, ಝೆನ್ ಮಾಸ್ಟ್ರು, ಝೆನ್ ಗುರುಗಳು ಹೇಳ್ತಾರೆ, ನೀನು ಎರಡು ಲಕ್ಷ ಖರ್ಚು ಮಾಡಿ ಬೆಡ್ಡನ್ನ ತಗೋಬಹುದು, ಹಾಸಿಗೆನ ಎಷ್ಟು ಲಕ್ಷ ಖರ್ಚು ಮಾಡ್ಬೇಕಾದ್ರೂ ತಗೋಬಹುದು, ಆದ್ರೆ ನಿದ್ರೆಯನ್ನ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮಗೆ ನಿದ್ರೆ ಅಂತಕ್ಕಂಥ ಬರ್ಬೇಕಾದಾಗ ನಮ್ಮ ಆಲೋಚನೆಗಳು, ನಾವು ಮಾಡ್ತಕ್ಕಂಥ ಕ್ರಿಯೆ, ನಾವು ಮಾತಾಡ್ತಕ್ಕಂಥ ರೀತಿ ಕರೆಕ್ಟ್ ಆಗಿದ್ದಾಗ ಏನನ್ಸುತ್ತೆ, ನಮ್ಗೆ ಒಳ್ಳೆ ನಿದ್ರೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಆ ಕಾಸು ಕೊಟ್ಟು ಹಾಸಿಗೆ ತಗೋಬಹುದು, ನಿದ್ರೆ ತಗೊಳಕ್ಕಾಗಲ್ವಲ್ಲ. ಪ್ರತಿ ಸಂದರ್ಭದಲ್ಲೂ ಪ್ರತಿ ಕ್ಷಣದಲ್ಲೂ ಭಯದಿಂದ, ಭಯದ ಆಲೋಚನೆಯಲ್ಲೇನೆ ಜೆಡ್ ಸೆಕ್ಯೂರಿಟಿಯಲ್ಲಿ ಆ ಕಡೆ ಈ ಕಡೆ ಎಲ್ಲ ಪರದ ಇದನ್ನ ಸೆಕ್ಯೂರಿಟಿ ಇಟ್ಕೊಂಡು ತಿರುಗಾಡ್ತೀನಿ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ ನಾವು ಮಾಡ್ತಕ್ಕಂಥ ಕೆಲಸ ಸರಿ ಇದೆಯಾ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ಎಲ್ಲ ಪೂರ್ವಿಕರ ಸಮಾನತೆಯ ಚಿಂತನೆಯನ್ನು ಸಾರ್ತಕ್ಕಂಥ ಬುದ್ಧ, ಬಸವ, ಪೆರಿಯಾರ್, ಫುಲೆ ಆದಿಯಾಗಿ ಎಲ್ಲರ ಚಿಂತನೆಗಳು ಸಮಾನತೆ ಚಿಂತನೆಯನ್ನ ಸಾರಿದ್ರೆ, ಇನ್ನೊಂದು ಸಮಾನತೆ ಅಲ್ಲದ ಯಥಾಸ್ಥಿತಿವಾದಿಯ ಚಿಂತನೆಯನ್ನು ಬಿತ್ತರಿಸ್ತಕ್ಕಂಥ ಚಿಂತನೆಗಳು ಈ ದೇಶದಲ್ಲಿದೆ. ಯಥಾಸ್ಥಿತಿವಾದವನ್ನ ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಜನ ಏನಿದ್ದಾರೆ, ನಮ್ಮ ಮನಸ್ಸುಗಳನ್ನ ಹಿಡಿದಿಟ್ಕೊಂಡಿದ್ದಾರೆ. ಸಮಾನತೆಯನ್ನು ಸಾರ್ತಕ್ಕಂಥ ಏನಾಗಿದ್ದಾರೆ ಅಂತಂದ್ರೆ, ನಾವು ಮಾತಾಡ್ತಾ ಇದ್ದೀವಿ, ತಿರುಗಾಡ್ತಾ ಇದ್ದೀವಿ, ಬಟ್ ನೆಟ್ವರ್ಕ್ ಇಲ್ಲ, ಕೆಲಸ ಆಗ್ತಿಲ್ಲ. ಯಾಕಂದ್ರೆ ಒಗ್ಗೂಡ್ತಕ್ಕಂಥ ಬಂದ್ ಒಂದು ಬೆಸಿತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಆದ್ರೆ ಜಯಣ್ಣವರ ಈ ಒಂದು ಪುಣ್ಯ ಸ್ಮರಣೆಯ ದಿನದಲ್ಲಿ ಏನು ಸಚ್ಚಿಂತನೆಯೊಂದಿಗೆ, ಮೈತ್ರಿಯ, ಕರುಣೆಯ, ಪ್ರೀತಿಯೊಂದಿಗೆ ಅವರ ಆಶಯದ ನೆಲೆಯಲ್ಲಿ ಸಾಕ್ತಕ್ಕಂಥ, ಎಲ್ಲರನ್ನ ಬೆಸೀತಕ್ಕಂಥ, ಎಲ್ಲರೂ ಒಗ್ಗೂಡ್ತಕ್ಕಂಥ ಚಿಂತನೆಯೊಂದಿಗೆ ಅವರ ಆಶಯಗಳು ನೆರವೇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ, ವೇದಿಕೆ ಮೇಲೆ ಉಪಸ್ಥಿತ ಸಮಸ್ತ ಬಂಧುಗಳಿಗೆ ಬುದ್ಧ ಧರ್ಮ ಸಂಘದ ರಕ್ಷೆಯನ್ನು ಕೋರ್ತಾ ತಮ್ಮೆಲ್ಲರಿಗೂ ಮಂಗಳವಾಗಲಿ ಅಂತೇಳಿ ಹಾರೈಸ್ತೇನೆ. ನಮೋ ಬುದ್ಧಾಯ, ಜಯ ಭೀಮ್.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.